ಹೊನ್ನಾವರ ತಾಲೂಕಿನ ಹಿರಿಯ ಯಕ್ಷಗಾನ ಕಲಾವಿದ ಯಲ್ಗುಪ್ಪ ಸುಬ್ರಹ್ಮಣ್ಯ ಹೆಗಡೆ ಅವರಿಗೆ ಅಭಿನಂದಿಸುವ ಯಲ್ಗುಪ್ಪ ಯಕ್ಷಾರ್ಚನೆ ಕಾರ್ಯಕ್ರಮ ನವೆಂಬರ್ ಒಂಬತ್ತರಂದು ಸಂಜೆ ನಾಲ್ಕು ಗಂಟೆಗೆ ಹೊನ್ನಾವರ ಪಟ್ಟಣದ ಶ್ರೀ ಮೂಡ್ಗಣಪತಿ ಸಭಾಭವನದಲ್ಲಿ ನಡೆಯಲಿದೆ ಎಂದು ಅಭಿನಂದನಾ ಸಮಿತಿ ಗೌರವ ಅಧ್ಯಕ್ಷ ರಾಜು ಭಂಡಾರಿ ಹೇಳಿದರು ಪಟ್ಟಣದ ಶ್ರೀ ಮೂಡ್ಗಣಪತಿ ಸಭಾಭವನದಲ್ಲಿ ಬುಧವಾರ ಕಾರ್ಯಕ್ರಮದ ಕರಪತ್ರ ಬಿಡುಗಡೆಗೊಳಿಸಿ ಅವರು ಮಾತನಾಡಿದರು ಮೂವತ್ತು ವರ್ಷಗಳಿಂದ ಯಕ್ಷಗಾನ ಕಲಾವಿದರಾಗಿ ಸೇವೆ ಸಲ್ಲಿಸುತ್ತಿರುವ ಯಲುಗೋಪಾಲ್ ಸುಬ್ರಹ್ಮಣ್ಯ ಹೆಗಡೆಯವರು ಪೆರಡೂರು ಮೇಳದ ಶಿವರಂಜಿನಿ ನೃತ್ಯದ ಮೂಲಕ ಇನ್ನಷ್ಟು ಜನಪ್ರಿಯತೆ ಗಳಿಸಿದರು ಇವರು ಹರಿವಾಣ ನೃತ್ಯ ಕೊಡ್ಪಾನ ನೃತ್ಯದ ಹಲವು ಪ್ರಕಾರದ ನೃತ್ಯವನ್ನು ಯಕ್ಷಗಾನದ ವೇದಿಕೆಯ ಮೇಲೆ ಪ್ರದರ್ಶಿಸುವ ಮೂಲಕ ಹೊಸ ಪ್ರಯೋಗಕ್ಕೆ ಕಾರಣರಾದರು ಐವತ್ತು ವರ್ಷ ವಯಸ್ಸಿನ ನಂತರವೂ ಸ್ತ್ರೀ ಕಲಾವಿದರಾಗಿ ಅಭಿನಯಿಸುವುದು ಸುಲಭದ ಮಾತಲ್ಲ ಆದರೆ ಅವರು ಇಂದಿಗೂ ಬಹು ಬೇಡಿಕೆಯ ಕಲಾವಿದರಾಗಿದ್ದಾರೆ ಇವರ ಕಲಾ ಸೇವೆ ಗುರುತಿಸಿ ಯಲುಗುಪ್ಪ ಯಕ್ಷಾರ್ಚನೆ ಕಾರ್ಯಕ್ರಮ ಆಯೋಜಿಸಲಾಗಿದ್ದು ಎಲ್ಲರೂ ಸಹಕರಿಸುವಂತೆ ಮನವಿ ಮಾಡಿದರು ಬಹಳ ಒಂದು ಮೂವತ್ತು ವರ್ಷದ ಹಿಂದಿನಿಂದ ನೋಡಿದಂತ ಕಲಾವಿದ ಅವರು ಸ್ಟಾರ್ ಗೆಲ್ಲ ಅವರಿಗೆ ಬಂದಿದ್ದು ನನಗೆ ತಿಳಿದ ಮಟ್ಟಿಗೆ ಎರಡರ ಮೇಳದಲ್ಲಿ ಒಂದು ಎರಡು ಮೂರು ವರ್ಷ ಕೆರಡು ಮೇಳ ಸ್ವಲ್ಪ ಡಲ್ ಬಂದಾಗ ಶಿವರಂಜನಿ ಅಂತ ಒಂದು ಪ್ರಸಂಗ ಬಂತು ಅದರಿಂದ ಆ ಪಾತ್ರವನ್ನು ಅದರಂತರ ನಂತರ ಭಾಳ ಜನ ಮಾಡಿದ್ರು ಅವ್ರು ಮೇಳ ಬಿಟ್ಟ ನಂತರ ಅಂದರೆ ಯಲುಗುಪ್ಪನವರು ಮಾಡಿದಂತೆ ಮತ್ತಾರೂ ಮಾಡಿಲ್ಲ ಅದರ ನಂತರ ಅವ್ರು ಶಿವರಂಜನಿ ಬಿಟ್ಟದ್ದೇ ಅಲ್ಲ ಅದು ಆ ವರ್ಷ ಮುಗ್ದಿದ್ದೇ ಅವರು ಸಾಲಿಗ್ರಾಮಕ್ಕೆ ಬರ್ತಾರೆ ನೆಕ್ಸ್ಟ್ ಅಲ್ಲಿ ಈಶ್ವರಿ ಪರಮೇಶ್ವರಿ ಮತ್ತು ಶಂಕರಿ ಶಿವಶಂಕರಿ ಇವ್ರದ್ದು ಮತ್ತು ಶಶಿಕಾಂತ್ ಶೆಟ್ಟಿಯವರ ಅದ್ಭುತ ಒಂದು ತಾಳಮೇಳ ಇಲ್ಲೇ ಪರಮೇಶ್ವರ ಭಂಡಾರಿಯವರ ಮೃದಂಗ ಹ್ಞೂ ಮತ್ತು ಹಿರಂಜಲು ಗೋಪಾಲ್ಗಾಣಿಗರ ಭಾಗವಹಿಕೆಯಲ್ಲಿ ಪ್ರಥಮವಾಗಿ ಅವರದ್ದು ಒಂದು ಪ್ರವೇಶಕ್ಕೆ ಒಂದು ಹರವಾಣೆ ನೃತ್ಯ ಅದು ಯಕ್ಷಗಾನ ರಂಗದಲ್ಲಿ ಪ್ರಪ್ರಥಮ ಪ್ರಯೋಗ ನನ್ನ ತಿಳಿದ ಮಟ್ಟಿಗೆ ಎಲ್ಲದೂ ತಪ್ಪಿದ್ರೆ ಕ್ಷಮಿಸಿ ಒಂದು ಅದರ ಮುಂದಿನ ವರ್ಷ ಶಂಕರಿ ಶಿವಶಂಕರಿಯಲ್ಲಿ ಕೊಡಪಾನ ಅದ್ರದ್ದು ಮೂರು ಕೊಡಪಣವನ್ನು ಬಿಟ್ಟು ಅದನ್ನೂ ಕೂಡ ಒಂದು ಪ್ರಯೋಗ ಹೀಗೆ ತನ್ನ ಯಕ್ಷಗಾನ ಜೀವಿತದಕ್ಕೂ ಕೂಡ ಹೊಸ ಹೊಸ ಪ್ರಯೋಗವನ್ನು ಮಾಡಿ ಕೆಲವರಿಗೆ ಸ್ಫೂರ್ತಿಯಾಗಿ ಪ್ರೇರಣೆಯಾಗಿ ಮಾದರಿಯಾಗಿ ಯಕ್ಷಗಾನ ರಂಗದಲ್ಲಿ ಇವತ್ತಿಗೂ ವಿದ್ಯಾಧರ ರಾವ್ ಅವರು ಹೇಳಿದಾಗೆ ಅತ್ಯಂತ ಬಹುಬೇಡಿಕೆಯ ಸ್ತ್ರೀವೇಷಧಾರೆಯಾಗಿ ಮಿಂಚುತ್ತಾ ಇದ್ದಾರೆ ಯಾಕಂತ ಹೇಳಿದ್ರೆ ಐವತ್ತೆರಡು ಐವತ್ತ್ಮೂರು ಆದ ನಂತರ ಸ್ತ್ರೀವೇಷ ಸ್ವಲ್ಪ ಅದು ಬೇಡಿಕೆ ಕಡಿಮೆ ಆಗುವಂಥ ಸಮಯದಲ್ಲಿ ಇವರು ಮತ್ತು ಬೇಡಿಕೆಯ ಕಲಾವಿದರಾಗಿ ಬೆಳೀತಾ ಇರುವಂಥದ್ದು ಮೊನ್ನಾವರದವರಾಗಿ ನಮಗೊಂದು ಹೆಮ್ಮೆಯ ವಿಚಾರ ಯಕ್ಷಗಾನ ಅಕಾಡೆಮಿ ಸದಸ್ಯರು ಹಿರಿಯ ಕಲಾವಿದರು ಆಗಿರುವ ವಿದ್ಯಾಧರ್ ಚಳವಳ್ಳಿ ಮಾತನಾಡಿ ಯಲುಗುಪ್ಪ ಸುಬ್ರಹ್ಮಣ್ಯ ಅವರು ಯಕ್ಷಗಾನದ ಸ್ತ್ರೀ ವೇಷದ ಲಾಲಿತ್ಯ ಒನಪು ವಯಾರಕ್ಕೆ ಪ್ರೌಢಿಮೆಯನ್ನು ಮೆರೆದವರು ಮೂವತ್ತು ವರ್ಷಗಳಿಗಿಂತ ಹೆಚ್ಚು ಕಾಲ ಸೇವೆ ಸಲ್ಲಿಸಿದವರಿಗೆ ಅಭಿನಂದಿಸುವ ಕಾರ್ಯ ಆಗಬೇಕಿತ್ತು ಈಗ ನಡೆಯುತ್ತಿರುವುದು ಖುಷಿಯ ಸಂಗತಿ ಮೊದಲ ಆಯ್ಕೆಯಾಗಿರುವ ಯಲುಗುಪ್ಪ ಅವರನ್ನು ಆಯ್ಕೆ ಮಾಡಿರುವುದು ಒಳ್ಳೆಯ ಬೆಳವಣಿಗೆ ಈ ಕಾರ್ಯಕ್ರಮವನ್ನು ಎಲ್ಲಾ ಅಭಿಮಾನಿಗಳು ಸೇರಿ ಯಶಸ್ವಿಗೊಳಿಸಬೇಕು ಎಂದರು ಯನುಗೂಪಾ ಅವರಿಗೆ ಇಂತಹ ಒಂದು ಕಾರ್ಯಕ್ರಮವನ್ನು ನಡೆಸುವ ಉದ್ದೇಶವನ್ನ ಇರಿಸಿಕೊಂಡದ್ದು ಸ್ತುತ್ಯಾರ್ಹವಾದದ್ದು ಸಾಧಾರಣ ಮೂವತ್ತು ವರ್ಷಗಳಿಂದ ತೆಂಕು ಬಡಗಿನಲ್ಲಿ ಸವ್ಯಸಾಚಿ ಕಲಾವಿದರಾಗಿ ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡುವುದರ ಮೂಲಕವಾಗಿ ಜನಮಾನಸದಲ್ಲಿ ಸ್ತ್ರೀ ಹೀಗೆ ಎನ್ನುವ ಇತಿಯನ್ನ ಮಿತಿಯನ್ನ ಪ್ರಬುದ್ಧ ಪ್ರೇಕ್ಷಕರಿಗೆ ತಲುಪಿಸಿದ್ದರೆ ಅದು ಪ್ರಬುದ್ಧ ಸ್ತ್ರೀವೇಷಧಾರಿಯಾದಂಥ ಯಲುಗುಪ್ಪಾರವರಿಂದ ತೆಂಕಿನಲ್ಲಾಗಲಿ ಬಡಗಿನಲ್ಲಾಗಲಿ ಜೊತೆಯಲ್ಲಿ ಪುರುಷ ವೇಷವನ್ನು ಮಾಡುವುದರ ಮೂಲಕವಾಗಿ ಅದರಲ್ಲಿಯೂ ಸಹ ಸೈ ಅಂತ ಅನ್ನಿಸಿಕೊಂಡವರು ಒಂದು ಕಾಲದಲ್ಲಿ ನಾವೆಲ್ಲ ಕಲಾವಿದರಾಗಿರುವ ಸಂದರ್ಭ ಕಣ್ಣಿಮನೆ ಗಣಪತಿ ಭಟ್ರು ಯಲುಗುಪ್ಪ ಸುಬ್ರಹ್ಮಣ್ಯ ಹೆಗಡೆಯವರು ಅವರಿಬ್ಬರ ಜೋಡಿ ಅಂತ ಹೇಳಿದರೆ ಅದೊಂದು ವಿಶೇಷವಾದ ವ್ಯವಹಾರ ಅಭಿಮಾನಿಗಳಿಗೆ ಅಂತಂದರೆ ಸ್ವತಃ ಕಲಾವಿದರಿಗೂ ಸಹ ಯಾರು ಇರುವುದಿಲ್ಲವಾಗಿತ್ತು ನಾವೆಲ್ಲ ಕಣ್ಣಾರೆ ಕಂಡಿರುವಂಥ ಸತ್ಯ ಕಣ್ಣಿ ಮನೆಯವರು ಯದಗುಪ್ಪ ರಂಗಸ್ಥಳದಲ್ಲಿ ರಂಗಸ್ಥಳದಲ್ಲಿದ್ದಾರೆ ಅಂತ ಆದರೆ ಅಲ್ಲಿ ಏನೋ ಹೊಸತೊಂದು ಸೃಷ್ಟಿಯಾಗ್ತದೆ ಆ ದಿವಸ ಅರ್ಥ ನಿನ್ನೆ ದಿವಸ ಆದ ಹಾಗೆ ಇವತ್ತಾಗುವುದಿಲ್ಲ ಇವತ್ತಾದ ಹಾಗೆ ನಾಳೆ ಆಗುವುದಿಲ್ಲ ದಿನಕ್ಕೆ ಹೊಸತನ್ನ ದಿನ ದಿನಕ್ಕೆ ಹೊಸ ಬೆರಗನ್ನು ದಿನ ದಿನಕ್ಕೆ ಹೊಸದಾದಂಥ ಲಾಲಿತ್ಯವನ್ನ ಒಂದು ನಾಟ್ಯ ವೈಭವಕ್ಕೇ ಆಗಿರಲಿ ಅದೊಂದು ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡಿದ್ದಿದ್ರೆ ಅದು ಮನೆ ಯಲುಗುಪ್ಪಾದವರ ಜೋಡಿ ಮಾತ್ರ ಅಂತಹ ಒಂದು ಅದ್ಭುತವಾದಂಥ ಒಬ್ಬ ಕಲಾವಿದರಿಗೆ ಅಭಿಮಾನಿಗಳೆಲ್ಲ ಸೇರಿ ಇಂಥ ಅಭಿನಂದನಾ ಕಾರ್ಯಕ್ರಮವನ್ನು ನಡೆಸಬೇಕಾದದ್ದು ಕಲಾಭಿಮಾನಿಗಳಾಗಿ ಯಕ್ಷಗಾನವನ್ನು ಆರಾಧಿಸುವ ಪ್ರೇಕ್ಷಕರಾಗಿ ನಮಗೆಲ್ಲರಿಗೂ ಅದು ಆದ್ಯ ಕರ್ತವ್ಯ ಹಾಗಾಗಿ ದಿನಾಂಕ ನವೆಂಬರ್ ಒಂಬತ್ತನೇ ತಾರೀಕು ಭಾನುವಾರ ಸಂಜೆ ನಾಲ್ಕು ಗಂಟೆಯಿಂದ ಹೊನ್ನಾವರ ಪಟ್ಟಣದ ಮೂಡಗಣಪತಿ ಸಭಾಭವನದಲ್ಲಿ ಯಲಗುಪ್ಪ ಯಕ್ಷಾರ್ಚನೆ ಈ ಶಿರೋನಾಮೆಯೇ ಬಹಳ ಅರ್ಥಗರ್ಭಿತವಾದದ್ದು ಮತ್ತಷ್ಟು ಯಲುಗುಪ್ಪಾದವರ ವೃತ್ತಿ ಜೀವನಕ್ಕೆ ಹಸಿ ಗೋಡೆಗೆ ಹಗಲಿಟ್ಟಾಗಿದೆ ಯಗುಪ್ಪದವರು ಮೂವತ್ತು ವರ್ಷಗಳಿಂದ ಯಕ್ಷಗಾನವನ್ನು ಆರಾ ಈ ಸಂದರ್ಭದಲ್ಲಿ ಹಿರಿಯ ಕಲಾವಿದರಾದ ಪರಮೇಶ್ವರ್ ಭಂಡಾರಿ ಯಲ್ಗುಪ್ಪ ಸುಬ್ರಹ್ಮಣ್ಯ ಹೆಗಡೆ ಯಕ್ಷಗಾನ ಸಂಘಟಕ ಅಶೋಕ್ ನಾಯ್ಕ ಜಡ್ಡಿ ಕೆರಿ ಹವ್ಯಾಸಿ ಯಕ್ಷಗಾನ ಕಲಾವಿದರಾದ ಬಾಲಕೃಷ್ಣ ಪೈ ಶ್ರೀನಿವಾಸ್ ಪೈ ಗಜಾನಂದ ಹೆಗಡೆ ನಾಗರಾಜ್ ಕಾಸ್ಕಂಡ ಇದ್ದರು